ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಿಮಗೂ ಗೊತ್ತಿರ್ಬೋದು, ದಸರಾ ಉದ್ಘಾಟನೆಯ ಕುರಿತಾಗಿ ಹಲವಾರು ಪರ ವಿರೋಧಗಳು, ರಾಜಕೀಯ ನಿಲುವುಗಳು ಕೂಡ ಹೇಗೆ ಸ್ಟ್ಯಾಂಡ್ ಮಾಡ್ತಾ ಇದೆ ಕರ್ನಾಟಕದಲ್ಲಿ ಅಂತ. ಅದೇ ವಿಚಾರಕ್ಕಾಗಿ ಇವತ್ತು ಭಾನು ಮುಸ್ತಾಕ್ ಅವರ Kannada ಪ್ರೇಮದ ಬಗ್ಗೆ ಒಂದೆರಡು ಮಾತನ್ನ ಹೇಳಬೇಕು ಅಂತ ಬಂದಿದ್ದೀನಿ. ಏನಂದರೆ, ಭಾನು ಮುಸ್ತಾಕ್ ಅವರು ಬರೆದಿರುವಂತಹ ಎದೆಯ ಹಣತೆ ಈ ಒಂದು ಪುಸ್ತಕದ ಇನ್ನೊಂದು ತರ್ಜುಮೆಯ ಭಾಗ, ಆ ಆಂಗ್ಲ ಭಾಷೆಗೆ ತರ್ಜುಮೆಯನ್ನು ಮಾಡಿರುವಂಥದ್ದು ಮಾಡಿರುವಂಥದ್ದು ದೀಪಾ ಬಸ್ತಿ ಅಂತ. ಇಂಥವರು ಬರೆದಿರುವಂಥ ಪುಸ್ತಕವನ್ನು ಹಾರ್ಟ್ ಲ್ಯಾಂಪ್ ಅಂತ ಹಾರ್ಟ್ ಲ್ಯಾಂಪ್ ಅಂತ ಇಂಗ್ಲೀಷ್ನ ಪುಸ್ತಕಕ್ಕೆ ತರ್ಜುಮೆ ಮಾಡಿ ಅವರು ಅಂತಾರಾಷ್ಟ್ರೀಯ ಬುಕ್ಕರ್ ಅವಾರ್ಡನ್ನು, ಅಂದರೆ ಬುಕ್ಕರ್ ಪ್ರಶಸ್ತಿಗೆ ಭಾಜನರಾಗಿದ್ದರು. ಬಟ್ ಈಗ ಎಲ್ಲರ ಮನಸ್ಸಿನಲ್ಲಿ ಓಡ್ತಾ ಇರುವಂಥ ಪ್ರಶ್ನೆ ಏನು ಗೊತ್ತಾ? ಈ ಬುಕ್ಕಾರ್ ಅಂತಾರಾಷ್ಟ್ರೀಯ ಬುಕ್ಕಾರ್ ಪ್ರಶಸ್ತಿ ಭಾನು ಮುಸ್ತಾಕ್ ಅವ್ರಿಗೆ ಬಂದಿದೆಯಾ ಅಥವಾ ಯಾರಿಗೆ ಬಂದಿರೋದು? ಇಲ್ಲಿರುವಂಥ ಹಲವಾರು ಡೌಟ್ಸ್ಗಳಿದ್ದಾವೆ. ಈ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ ಅಂತಲೇ ಈ ವಿಡಿಯೋ ಮಾಡಿದ್ದು. ಈ ನಾರ್ಮಲ್ ಬುಕ್ಕಾರ್ ಪ್ರಶಸ್ತಿ ಅನ್ನುವಂಥದ್ದು ಮೂಲ ಕೃತಿಯೇ ಇಂಗ್ಲೀಷ್ ಭಾಷೆಯಲ್ಲಿರುವಂಥದ್ದು. ಇಂಗ್ಲೀಷ್ ಭಾಷೆಯಲ್ಲಿ ಮೂಲ ಕೃತಿ ಇದ್ದಿದ್ರೆ ಅದನ್ನು ಬುಕ್ಕಾರ್ ಪ್ರಶಸ್ತಿ ಅಂತ ಕೊಡ್ತಾರೆ. ಬಟ್ ಇವರು ಭಾನು ಮುಸ್ತಾಕ್ ಅವರು ಬರೆದಿರುವಂಥದ್ದು ಕನ್ನಡದಲ್ಲಿ ಎದೆಯ ಹಣತೆ ಅಂತ ಹದಿನಾ ಹನ್ನೆರಡು ಕಥೆಗಳುಳ್ಳ ಒಂದು ಸಾಹಿತ್ಯ ಸಾಹಿತ್ಯ ಅದು ಒಂದು ಅದೊಂದು ಕೃತಿ. ಆ ಕೃತಿಯನ್ನು ದೀಪಾ ಬಸ್ತಿ ಅವರು ಇಂಗ್ಲೀಷ್ಗೆ ತರ್ಜುಮೆ ಮಾಡ್ತಾರೆ, ಅಂದರೆ ಭಾಷಾಂತರ ಮಾಡ್ತಾರೆ. ಇಂಗ್ಲೀಷ್ಗೆ ಭಾಷಾಂತರ ಮಾಡಿ ತದನಂತರದಲ್ಲಿ ಅವರಿಗೆ ಅಂತಾರಾಷ್ಟ್ರೀಯ ಬುಕ್ಕಾರ್ ಪ್ರಶಸ್ತಿ ಅನ್ನುವಂಥದ್ದು ಒಲಿದು ಬರುತ್ತದ. ಬಟ್ ಈಗ ಮೇನ್ ಪ್ರಶ್ನೆ ಏನಂತಂದರೆ, ಹಾಗಾದರೆ ಭಾನು ಮುಸ್ತಾಕ್ ಅವರು ಬರೆದಿದ್ದು ಇಂಗ್ಲೀಷ್ನಲ್ಲ ಅಥವಾ ಅವರಿಗೆ ಸಿಕ್ಕಿರುವಂಥದ್ದು ಬುಕ್ಕಾರ್ ಪ್ರಶಸ್ತಿ ಅಂತಂದರೆ ಅದಕ್ಕೆ ಇಬ್ಬರಿಗೆ ಕೊಡ್ತಾರೆ ಅದನ್ನು. ಯಾರು ಮೂಲ ಕೃತಿ, ಯಾರು ಮೂಲ ಸಾಹಿತ್ಯ ಯಾರು ಇರ್ತಾರೋ ಅವ್ರಿಗೆ, ಮತ್ತು ಆ ಕೃತಿಯನ್ನು ಭಾಷಾಂತರ ಅಂದರೆ ತರ್ಜುಮೆ ಮಾಡಿದಂಥ ಇನ್ನೊಬ್ಬ ಸಾಹಿತಿಗೆ, ಇಬ್ಬರಿಗೂ ಸೇರಿ ಐವತ್ತೊಂದು ಸಾವಿರ ಸಮಥಿಂಗ್ ಅದು ದುಡ್ಡು ಬರುತ್ತೆ ಅಲ್ಲಿಂದ. ಆ ದುಡ್ಡನ್ನು ಇಬ್ಬರಿಗೂ ಈಕ್ವಲ್ ಆಗಿ ಡಿವೈಡ್ ಮಾಡಬೇಕು, ಅಂದರೆ ಸಮನಾಗಿ ಹಂಚಬೇಕು. ಆ ಒಂದು ವಿಚಾರದಲ್ಲಿ ಹಾಗಾದರೆ ದೀಪಾ ಬಸ್ತಿ ಅವ್ರ ಹೆಸರು ಎಲ್ಲಿ ಕೇಳಿ ಬರಲಿಲ್ಲ ಇದುವರೆಗೂ ಇದುವರೆಗೂ ಬರೀ ಭಾನು ಮುಸ್ತಾಕ್ ಅವ್ರ ಹೆಸರೇ ಬರ್ತಾ ಇದೆ. ಹಾಗಾದರೆ ಇದ್ರ ಹಿಂದಿರುವಂಥ ಏನಿರ್ಬೋದು ಇದ್ರ ಹಿಂದೆ, ಅಥವಾ ಅವ್ರು ಒರಿಜಿನಲಿ ಅಂದರೆ ಒರಿಜಿನಲ್ ಅಸಲಿ ಭಾನು ಮುಸ್ತಾಕ್ ಅವ್ರಿಗೇನೆ ಸಿಕ್ಕಿದೆಯಾ ಅಥವಾ ಅಂತಾರಾಷ್ಟ್ರೀಯ ಬುಕ್ಕಾರ್ ಪ್ರಶಸ್ತಿ ಬೇರೆಯವ್ರಿಗೂ ಸಿಕ್ಕಿದೆಯಾ? ಇಲ್ಲಿವರೆಗೂ ಸಿಕ್ಕಿರೋದೇ ಅಂತಾರಾಷ್ಟ್ರೀಯ ಅಂದರೆ ಬುಕಾರ್ ಪ್ರಶಸ್ತಿ ಭಾರತದಾದ್ಯಂತ ಇಬ್ಬರಿಗೆ ಸಿಕ್ಕಿರುವಂಥದ್ದು. ಇನ್ನೊಂದು ಗೀತಾಂಜಲಿ ಶ್ರೀ ಅವರಿಗೆ, ತದನಂತರದಲ್ಲಿ ನಮ್ಮ ಕರ್ನಾಟಕದ ದೀಪಾ ಬಸ್ತಿ ಅವರಿಗೆ. ಹಾಗಾದರೆ ಇದನ್ನೆಲ್ಲ ಇದನ್ನೆಲ್ಲ ಯಾಕೆ ಮರೆ ಮಾಸ್ತಾ ಇದ್ದಾರೆ? ಇದು ಒಂದು ಪ್ರಶ್ನೆ ನಂದು. ಇದು ಎರಡನೇ ಇನ್ನು ಎರಡನೇ ಪ್ರಶ್ನೆ ಏನಪ್ಪ ಅಂತಂದರೆ, Kannada ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಭುವನೇಶ್ವರಿ ತಾಯಿಯನ್ನು, ಅಂದರೆ ನಮ್ಮ ಮಾತೃಭೂಮಿ, ಮಾತೃಭಾಷೆ, ನಮ್ಮ ಭುವನೇಶ್ವರಿ Kannada ತಾಯಿಯನ್ನು ಏನಂತಾರೆ ಅವರು, ಅರಿಶಿನ ಕುಂ ಅರಿಶಿನ ಕುಂಕುಮ ಲೇಪಿತ, ಅಂದರೆ ಮೂರ್ತಿ ಪೂಜೆಯನ್ನು ಮೂರ್ತಿಯಾಗಿ ಕೂಡಿಸ್ಬಿಟ್ಟಿದ್ದಾರೆ Kannada ಭಾಷೆನ. ಅಂದರೆ ನಾವು ನಮ್ಮನ್ನು ಹೊರಗಿಟ್ಟಿದ್ದೀರಾ ಕನ್ನಡದಿಂದ ಅಂತ.
ನನಗನ್ಸುತ್ತೆ ಕೆಲವೊಮ್ಮೆ ಈ ಮುಸ್ತಾಕ್ ಅವರ ಮಾತನ್ನ, Bhanu Mushtaq ಅವರ ಮಾತನ್ನ ಕೇಳಿದಾಗ, ಇವರು Bhanu Mushtaq ಸಾಹಿತಿ ಹೌದೋ ಅಥವಾ ಅಲ್ವೋ, ಅಥವಾ ಹೌದು ಅನ್ನೋದಾಗಿದ್ರೆ ಈ ಕಪಟ Kannada ಪ್ರೇಮ ಯಾಕೆ ಅಂತ, ಕಪಟವಾಗಿರುವುದು ಯಾಕೆ? Kannada ಭಾಷೆ ಅವರಿಗೆ ಒಲಿದು ಬಂದಿದೆ, ಸಾಹಿತಿಯಾಗಿದ್ದಾರೆ ಅವರು, ಈಗಾಗಲೇ ಗುರುತಿಸ್ಕೊಂಡಿರುವಂಥದ್ದು Kannada ಭಾಷೆಯ ಮೂಲಕನೇ ಗುರುತಿಸ್ಕೊಂಡಿದ್ದಾರೆ. ಹಾಗೆ ಅವರಿಗೆ ಪ್ರಶಸ್ತಿ ಬಂದಿರೋದು ಕೂಡ Kannada ಭಾಷೆ, Kannada ಭಾಷೆಯನ್ನು ಬಳಸ್ಕೊಂಡು ಸಾಹಿತ್ಯ ಪ್ರೇರಣೆಯನ್ನು ಪಡ್ಕೊಂಡು ಸಾಹಿತ್ಯವನ್ನು ಬರೆದಿದ್ದಕ್ಕಾಗಿ ಅಲ್ಲಿ ಬಂದಿರೋದು ಅವರಿಗೆ ಪ್ರಶಸ್ತಿ. ಜೀವನೋಪಾಯಕ್ಕಾಗಿ ಕನ್ನಡವನ್ನು ಬಳಸ್ತಾರೆ, ಅದೇ ಕನ್ನಡವನ್ನು ಅವರು ಕುಂಕುಮ ಅರಿಶಿನ ಶೋಭಿತೆ ಭುವನೇಶ್ವರಿ ತಾಯಿಯನ್ನು ಅಲ್ಲಗಳೀತಾರೆ. ಹಂಗಾರೆ ಇದ್ರ ಮಾತಿನ ಅರ್ಥ, ಅವ್ರ ಮಾತಿನ ಅರ್ಥ ಏನು? ಅವ್ರನ್ನೇನಾದರೂ ಆಚೆ ಇಟ್ಟಿದೀವ ನಾವು? Kannada ಬರಿಬೇಡಿ, Kannada ಓದಬೇಡಿ, Kannada ಕೇಳಿಸ್ಕೊಂಡ್ರೆ ಕಿವಿಗೆ ಕಾದ ಸೀ ಕಾದ ಸೀಸ ಸೀಸ ಸುರುತ್ತೀವಿ ಅಂತ ಏನೋ ಹೇಳಿದಾರ. ಸೀಸ ಹಾಕ್ತೀವಿ Kannada ಭಾಷೆಯನ್ನು ಕೇಳಿಸ್ಕೊಂಡ್ರೆ, ಕಂಠಪಾಠ ಮಾಡಿದರೆ, ಬರೆದ್ರೆ, ಅದನ್ನು ಓದಿದ್ರೆ, ಅಭ್ಯಾಸ ಮಾಡಿದ್ರೆ ಏನೋ ಹೇಳಿ ಇಲ್ಲ. ಎಲ್ರಿಗೂ ಫ್ರೀಡಮ್ ಇದೆ Kannada ಅಲ್ರಿ. ನಮ್ಮ ಹಳೆಯ ಸಾಹಿತಿಗಳು ಎಷ್ಟು ಜನ ಇಲ್ಲ ಕನ್ನಡದಲ್ಲಿ ಸೇವೆ ಸಲ್ಲಿಸಿದ ಸಲ್ಲಿಸಿದಂಥವ್ರು ಇದೇ. ನಾ ಧರ್ಮವನ್ನು ಉದ್ದೇಶಿಸಿ ಮಾತನಾಡಿದರೆ ಇಲ್ಲಿ ಮತ್ತೆ ಧರ್ಮದ್ರೋಹಿ ಅನ್ನುವಂಥ ಈ ಒಂದು ಪಟ್ಟ ಕಟ್ಟಿಬಿಡ್ತೀರ ನೀವು. ಇಲ್ಲಿ ಧರ್ಮ ಬೇಡ, ಯಾಕೆ Kannada ಭಾಷೆಯ ಒಂದು ಸಾರ್ವಭೌಮತ್ವಕ್ಕೆ ಧಕ್ಕೆ ಬಂದಿರೋದ್ರಿಂದ ಈ ಮಾತುಗಳು ಹೇಳ್ತಾ ಇರ್ತೀನಿ ನಾನು. ಕನ್ನಡದಲ್ಲಿ ಸಾಹಿತಿಗಳಾಗಿರುವಂಥವ್ರು ತುಂಬ ಜನ ಇದ್ದಾರೆ ಕ ನಮ್ಮ ಅನ್ಯ ಧರ್ಮೀಯರು. ಅವರಿಗೆ ಯಾವತ್ತಾದರೂ ಅನಿಸಿದೆಯಾ? ಹಾಂ, ಜೋಗದ ಸಿರಿ ಬೆಳಗಿನಲ್ಲಿ ಬರೆದವ್ರು ಯಾರು? ಹಾಂ, ಹಾಗೆ ಇಲ್ಲಿ ಇಬ್ರಾಹಿಂ ಸುತಾರ್ ಅಂದರೆ ಸುತಾರ್ ಅವರು ಯಾರು ಪ್ರವಚನಕಾರರು, ಅವರು ಕನ್ನಡವನ್ನು ಎಷ್ಟೊಂದು ಸ್ವಚ್ಛಂದವಾಗಿ ಮಾತನಾಡ್ತಾರೆ. ಎಂದಾದರೂ ಒಂದಿನಾದ್ರೂ ಕನ್ನಡದ ಬಗ್ಗೆ ಮಾತನಾಡಿದಂಥದ್ದು ಅಂದರೆ ಈ ಹತ್ತಿದ ಏಣಿಯನ್ನು ಒದೆಯುವಂಥ ಕಾರ್ಯ ನೋಡ್ರಿ ಇದು. ಕನ್ನಡದಲ್ಲೇ ಬೆಳೆದು ಕನ್ನಡದಲ್ಲೇ ತಮ್ಮನ್ನು ತಾವು ಗುರುತಿಸ್ಕೊಂಡು. ಹಾಂ, ಇನ್ನೊಂದು ಮಾತು ಮಾತಾಡ್ತಾರೆ ಅವರು, ತಾಯಿ ಚಾಮುಂಡೇಶ್ವರಿ ದೇವಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾಳೆ. ಚಾಮುಂಡೇಶ್ವರಿ ದೇವಿ ಕೂಡ ಕುರು ಅಂದರೆ ಅರಿಶಿನ ಅಂದರೆ ಅರಿಶಿನ ಕುಂಕುಮ ಶೋಭಿತೇನೆ, ಮರಿಬೇಡಿ. ಇಲ್ಲಿ ಭುವನೇಶ್ವರಿ ತಾಯಿಗೆ ಆ ಥರ ಒಂದು ಬೆರಳು ಮಾಡಿರುವಂಥವ್ರು ಚಾಮುಂಡೇಶ್ವರಿ ತಾಯಿಯ ಉದ್ಘಾಟನೆಗೆ ನೀವೇನು ಅರ್ಹರಿದ್ದೀರಿ? ನಾನು ಇನ್ನೊಬ್ಬರ ಥರ ದ ಹಸು ಗೋಮಾಂಸ ತಿನ್ನೋರು, ಹಸುವಿನ ಪೂಜೆ ಅದೆಲ್ಲ ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಅದು ರಾಜಕೀಯ ಬ ಹಣಾಹಣಿಗಳ ಮಾತುಗಳು, ನಾವು ಬೇಡ. ನಾವು ಸಾಹಿತ್ಯಿಕ ದೃಷ್ಟಿಯಿಂದ ನೋಡೋಣ. ನಮ್ಮ ಕನ್ನಡದ ಜನತೆ ಹೇಗಿದ್ದಾರೆ ಅಂತಂದರೆ, ಜೇನು ತುಪ್ಪ ಅಂತೇಳಿ ಬೆಲ್ಲದ ಪಾಕ ಕೊಟ್ಟರು ಕೂಡ ಅದನ್ನು ಸವಿದು ರುಚಿ ನೋಡಿ ಅದು ಬೆಲ್ಲದ ಪಾಕ ಅಂತ ಗೊತ್ತಿದ್ರು ಸುಮ್ಮನಾಗ್ತಾರೆ. ಯಾಕೆ ಅಂದರೆ ಆ ಒಬ್ಬ ಅಂದರೆ ಬೆಲ್ಲದ ಪಾಕವನ್ನು ಉಣಿಸಿದವನಿಗೂ ಯಾರೋ ಒಬ್ಬ ಮೋಸ ಮಾಡಿರ್ಬೋದು ಜೇನುತುಪ್ಪ ಅಂತ ಹೇಳಿ ನಾವು ಸುಮ್ಮನಾಗ್ತೀವಿ.
ಅಂದರೆ ನಮಗೆ ನಮಗೆ ನಕಲಿ ಜೇನುತುಪ್ಪ ತಿನ್ನಿಸಿದ್ರು ಕೂಡ ನಮಗೆ ಅವನು ಮೋಸ ಹೋಗಿರ್ಬೋದು, ನಮ್ಗೆ ಕೊಟ್ಟವನು ಬೇರೆ ಯಾರು ಅವನಿಗೆ ಮೋಸ ಮಾಡಿರ್ಬೋದು. ಹಾಗಾಗಿ ನಮಗೆ ಅವನಿಗೆ ಗೊತ್ತಿಲ್ಲದೆ ಪಾಪ ನಮಗೆ ಬೆಲ್ಲದ ಪಾಕನ ಜೇನುತುಪ್ಪ ಅಂತ ತಿನ್ನಿಸ್ತಾ ಇದ್ದಾನೆ ಅಂತ ಹೇಳಿ ನಾವು ಸುಮ್ಮನೆ ಆಗ್ತೀವಿ. ಬಟ್ ಈ Kannada ನಾಡು ನುಡಿ ನೆಲೆಗಟ್ಟು, ಆ ಈ ಭಾಷಾ ಸಾಹಿತ್ಯದ ಕ್ಷೇತ್ರಗಳಿಗೆ ಅಥವಾ ನಮ್ಮ ಕೆಲ ಧಾರ್ಮಿಕ ಚಿಂತನೆಗಳಿಗೆ, ಸಂಸ್ಕೃತಿಗಳಿಗೆ ಅಡ್ಡಿ ಮಾಡುವಂಥ ಮಾತುಗಳು ಬಂದರೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ನೀವೊಬ್ಬರೇ ಅಲ್ಲ, ಯಾರೇ ಬಂದರೂ ಸಹಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲಿವರೆಗೂ ಅದೊಂದು ನಾದ ಶಂಖನಾದವಾಗಿರ್ತದೆ ಅಲ್ಲಿವರೆಗೂ ಚೆನ್ನಾಗಿರ್ತದೆ. ಯಾವಾಗ ಅದು ಹಿಂದ್ಗಡೆಯಿಂದ ನಮ್ಮ ನಮ್ಮ ಅಂದರೆ ಏನಂತ ಹೇಳ್ತೀರ ಅದು, ಹಾಗೆ ಪ್ರತಿಯೊಂದು ಸಂಸ್ಕೃತ ಸಂಸ್ಕೃತಿಗೂ ಅಥವಾ ಅವರ ಆಚರಣೆ ವಿಚಾರಣೆಗಳಿಗೂ ಕೂಡ ಅವ್ರದ್ದೇ ಆದಂಥ ಮಹತ್ವವಾದಂಥ ಗೌರವ ಇರ್ತದೆ. ಅವುಗಳಿಗೆ ಧಕ್ಕೆ ತರುವಂಥ ವಿಚಾರಗಳನ್ನು ಮಾಡಿದರೆ ನೀವು ಅರ್ಹರೇ ಅಲ್ಲ. ಚಾಮುಂಡೇಶ್ವರಿ ಉದ್ಘಾಟನೆ ಅಂದರೆ ನಮ್ಮ ದಸರಾ ಉದ್ಘಾಟನೆಗೆ ಅರ್ಹರೇ ಅಲ್ಲ ನೀವು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ತುಂಬ ಜನಗಳು ಮಾತನಾಡ್ತಿದ್ದಾರೆ ಈಗ, ಹಂಗಂತೆ ಹಿಂಗಂತೆ, ಅವರು ಅವ್ರು ಬರ್ದಿರ್ಬೋದು ಬರಿದೇನೆ ಇರ್ಬೋದು. ಅಲ್ಲ, ನಿಮ್ಮಲ್ಲೇ ನಿಮ್ಮ ನಿಮ್ಮ ಒಂದು ನಿಮ್ಮ ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ನಿಮ್ಮ ಧರ್ಮದಲ್ಲೇ ಇದೇ ಮಾತುಗಳಿಗೆ ಅಥವಾ ಈ ಉದ್ಘಾಟನೆಯ ಕುರಿತಾಗಿಯೇ ಎರಡೆರಡು ನಿಲುವುಗಳಿದ್ದಾವೆ, ದ್ವಿನಿಲುವುಗಳಿದ್ದಾವೆ. ಒಬ್ಬರು ಹೋಗು ಅಂದರೆ ಇನ್ನೊಬ್ಬರು ಪಕ್ವ ಹೊರಡಿಸ್ತೇವೆ ಅಥವಾ ಅಧಿಕ ಪ ಪರವಾನಗಿಯನ್ನು ಪಡಿಬೇಕು, ಆ ಒಂದು ಜಾಮಿಯಾ ಮಸೀದಿಯಲ್ಲಿ ಹೋಗ್ಬಿಟ್ಟು ನಾನು ಪರವಾನಗಿಯನ್ನು ಪಡಿಬೇಕು, ತದನಂತರದಲ್ಲಿ ನಾನು ಹೋಗಿ ಅಂದರೆ ದರ್ ದಸರಾ ಉದ್ಘಾಟನೆಯನ್ನು ಮಾಡಲಿಕ್ಕೆ ಅವಕಾಶ ಸಿಗ್ತದ ಅಂತ. ಫಸ್ಟ್ ಥಿಂಗ್, ನೀವು ಮೂರ್ತಿ ಪೂಜಕರೇ ಅಲ್ಲ ಅಂದಮೇಲೆ ಅಷ್ಟೊಂದು ಒಲವು ಏನಕ್ಕೆ ನಿಮಗೆ ದಸರಾ ಉದ್ಘಾಟನೆಯ ಕುರಿತಾಗಿ? ಮಾತೆತ್ತಿದ್ರೆ ಹೇಳ್ತೀರಿ ನಾವು ಮೂರ್ತಿ ಕೂ ನಾವು ಮೂರ್ತಿ ಪೂಜಕರಲ್ಲ, ನಮ್ಮ ಕಡೆಯಿಂದ ಮೂರ್ತಿ ಪೂಜೆ ಮಾಡಿಸ್ತಾರೆ, ಆ ಭುವನೇಶ್ವರಿ ತಾಯಿಗೆ ದೀಪ ಬೆಳಗಿಸ್ತಾರೆ, ಅದನ್ನು ನೀವು ಕಟ್ಟುಪಾಡು ಅಥವಾ ಕಟ್ಟು ಹಾಕಿದ್ದೀರಿ, ಅರಿಶಿನ ಮತ್ತು ಕುಂಕುಮದಲ್ಲಿ ಆ Kannada ವನ್ನು ಸೀಮಿತಗೊಳಿಸಿದ್ದೀರಿ, ಅಷ್ಟೇನಾ? ಹಾಗಾದರೆ ನಮ್ಮ ಪ್ರತಿಯೊಂದು ನದಿಗಳಿಗೂ ಒಂದೊಂದು ಪವಿತ್ರವಾದಂಥ ಹೆಣ್ಣು ದೇವರುಗಳ ಅಥವಾ ಹೆಣ್ಣು ಮಕ್ಕಳ ಹೆಸರುಗಳಿದ್ದಾವೆ. ಹಂಗಾರೆ ಗಂಗಾ, ಯಮುನೆ, ತುಂಗೆ, ಕಾವೇರಿ, ಭದ್ರೆ, ಕಾಳಿ, ಕಪಿಲೆ ಎಲ್ಲವೂ ಕೂಡ ದೇವರ ಹೆಸರಲ್ಲಿ ನದಿಗಳಿದಾವಲ್ಲ, ಹೇಗೆ ನೀವು ಆ ನದಿಯ ನೀರನ್ನು ಕುಡಿತಿದ್ದೀರಿ, ಅದು ದೇವರ ಹೆಸರಲ್ಲಿದೆ ನದಿ ಅಂತ ನೀವು ಹೇಳಿದಿರಿ ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಟಾಲ್ ನಿಮ್ಮನ್ನು ನಾನು ಸುಮ್ಮನೆ ಕೇಳಿ ಅಥವಾ ನಿಮಗೆ ಪ್ರಶ್ನೆ ಮಾಡುವಂಥ ವ್ಯಕ್ತಿತ್ವನೂ ನಮ್ದಲ್ಲ. ಯಾಕಂದರೆ ಸಾಮಾನ್ಯರಲ್ಲಿ ಅಸಾಮಾನ್ಯರು ನಾವು, ಸಾಮಾನ್ಯರಲ್ಲಿ ಸಾಮಾನ್ಯರು.
ಹಾಗಾಗಿನೇ ಮಾತನಾಡೋಕ್ಕೂ ಮುಂಚೆ ಎಲುಬಿಲ್ಲದ ನಾಲಿಗೆ ಎಡ ಬಲ ಎರಡು ನೋಡ್ತದೆ, ಅದಕ್ಕೇನು ಗೊತ್ತಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅದು ಯಾವ ಕಡೆ ಹೊಳಸ್ತೀರಿ ಆ ಕಡೆ ಮಾತನಾಡ್ತದೆ. ಆಮೇಲೆ ಪೆಟ್ಟು ತಿನ್ನೋದು ಯಾರು ಗೊತ್ತಾ? ಅವರ ಸಂಗಡಿಗರೇ. ಹ್ಞೂ ದೊಡ್ಡವ್ರು ಹೇಳ್ತಾರೆ, ನಾಲಿಗೆ ಏನು ಬಿಡ ಮಾತಾಡ್ತದ, ಆಮೇಲೆ ಮೂವತ್ತೆರಡು ಹಲ್ಲು ಮುರಿಸ್ಕೊಳ್ಬೇಕಾಗ್ತದೆ ಅಂತೇಳಿ. ಹಾಗಾಗಿನೇ ಮಾತನಾಡುವಾಗ ನೀವು ಹಿಂದಿನ ನಿಲುವುಗಳೇನಾಗಿತ್ತು ಅದೇ ನಿಲುವನ್ನು ಕೂಡ ಈ ದಸರಾ ಉದ್ಘಾಟನೆ ವಿಚಾರದಲ್ಲಿ ಮಾಡಿದರೆ, ಹೌದಪ್ಪ Bhanu Mushtaq ಅವರು ಆಡಿದಂತೆ ನಡೀತಾರೆ, ಅವ್ರ ಮಾತಲ್ಲಿ ಒಂದು ಶಕ್ತಿ ಇದೆ, ಅಥವಾ ಅವರು ಮಾತಿಗೆ ನಿಲ್ತಾರೆ, ಕಟುವಾಗಿರ್ತಾರೆ ಅಂತ ನಂಬೋದಿತ್ತು. ಬಟ್ ನೀವು ಅಲ್ಲಿ ಒಂದು ಹೇಳಿ ದ್ವಿ ಅಂದರೆ ಅಲ್ಲೊಂದು ದ್ವಿ ನಿಲುವು, ಇಲ್ಲಿ ಬಂದು ಮತ್ತೆ ಅಂದರೆ ಸೆಲೆಕ್ಟಿವ್ ಅಂದರೆ ಏನು ಆಯ್ಕೆಯನ್ನು ಮಾಡ್ತೀರೋ ಅದನ್ನು ಮಾತ್ರ ನೀವು ಪ್ರಸ್ತುತಪಡಿಸ್ತೀರಿ ಜನಗಳ ಮುಂದೆ. ಇದು ಸರಿಯಲ್ಲ. ಆಮೇಲೆ ಇನ್ನೊಂದು ರಾಜಕೀಯ ಧೋರಣೆಗಳು ಮತ್ತು ಅವರು ಪರ ವಿರೋಧಗಳು, ನಾವು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಆಯಾ ಪಕ್ಷಗಳು ಅವರವ್ರ ಅನುಕೂಲಕ್ಕೆ ತಕ್ಕಂತೆ ಮಾತನಾಡ್ತಾರೆ. There is no ಅದ್ರ ಬಗ್ಗೆ ಮಾತನಾಡುವಂಥವ್ರು ನಾವೆಲ್ಲ ಮಾತನಾಡಲಿಕ್ಕೂ ಹೋಗೋದಿಲ್ಲ. ಯಾಕಂದರೆ ನಾವು ನ್ಯೂಟ್ರಲ್ ಆಗಿ ಮಾತನಾಡಬೇಕು. ಯಾಕಂದರೆ Kannada ಪ್ರಿಯರು ನಾವು, Kannada ಭಾಷೆಯ ಪ್ರೇಮಿ, ಕನ್ನಡವನ್ನು ಅಷ್ಟೇ ಅಚ್ಚುಕಟ್ಟಾಗಿ ಚೊಕ್ಕದಾಗಿ ಬಂದಿರುವಷ್ಟರಲ್ಲೇ ಮಾತನಾಡಿ ಸಾಹಿತ್ಯವನ್ನು ಪ್ರೀತಿಸುವಂಥವ್ರು ನಾವು. ಕನ್ನಡದ ಬಗ್ಗೆ ಜಾಸ್ತಿ ಒಲವು ಇದೆ ನಮಗೆ. Kannada ಕನ್ನಡಕ್ಕೆ ಬಂದರೆ ಅಥವಾ ಈಗ ನೋಡಿ ಬೇರೆಯವ್ರು ಬಂದು ಕನ್ನಡನ ಅವಹೇಳನ ಮಾಡೋದು ಬೇರೆ, ಅವ್ರು ಬಂದು ಆಬೆ ಜಾಬೆ ದೇಬೆ ಅಂತಂದರೆ ನಡೀತದೆ. ಆದರೆ ನಮ್ಮಲ್ಲೇ ಇರುವವರು ಕನ್ನಡನ ಬರೀ ಅದೇನೋ ಅರಿಶಿನ ಕುಂಕುಮಕ್ಕೆ ಹೋಲಿಸಿ ಹೋಲಿಸಿ ಆಮೇಲೆ ಅದನ್ನು ಭುವನೇಶ್ವರಿ ತಾಯಿಯನ್ನು ವಿಗ್ರಹ ರೂಪದಲ್ಲಿ ಮಾತ್ರ ಕಾಣ್ತೀವಿ ನಾವು, ನಮ್ಮನ್ನು ಹೊರಗಡೆ ಹಾಕಿದ್ದಾರೆ. ಹಾಗಾದರೆ ಎಷ್ಟು ಜನ ಈಗ ನೋಡ್ರಿ, ಎಷ್ಟು ಜನ ಇಲ್ಲ ನಮ್ಮ ಈ ಕರ್ನಾಟಕದಲ್ಲಿ, ಪತ್ರಿಕೋದ್ಯಮದಲ್ಲಿಲ್ವೋ ಅಥವಾ ದೊಡ್ಡ ದೊಡ್ಡ ಉದ್ಯೋಗಗಳಿಲ್ಲಲ್ವೋ ಅಥವಾ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಸಹ ಅಂದರೆ ಸೇವೆ ಸಲ್ಲಿಸ್ತಾ ಇರೋರು ಇಲ್ವೋ? ಅಂದರೆ ಈಗ ಈಗ ಯಾರು Bhanu Mushtaq ಅವರ ಧರ್ಮದವರು ಎಲ್ಲ ಕಡೆ ಇದ್ದಾರಲ್ಲ, ಇವ್ರಿಗಿಂತ ದೊಡ್ಡ ಹಿರಿಯ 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 ಸಾಹಿತಿಗಳು ಕೂಡ ಇದ್ದಾರೆ. ನಿಸಾರ್ ಅಹ್ಮದ್ ಇಲ್ವಾ? ಹ್ಞೂ ಎಷ್ಟೊಂದು ಮಾತುಗಳು. ಅಷ್ಟೇ ಅಲ್ರಿ, ಒಂದು ಕೃತಜ್ಞಾ ಭಾವ ಇರ್ತದೆ ಮನುಷ್ಯನಿಗೆ, ಕೃತಜ್ಞತಾ ಭಾವ ಅಂತ ಇರ್ತದೆ. ನಾವು ಕನ್ನಡವನ್ನು ಏನಾದರೂ ಅಕಸ್ಮಾತ್ ನೀವು ಆ ಮಾತನ್ನ ಹೇಳಿದೆ, ನಾನು ಭುವನೇಶ್ವರಿ ತಾಯಿಯ ಸೇವಕಳು ಅಥವಾ ನಾನು ಸೈನಿಕಳು, ಕನ್ನಡನ ಉಳಿಸ್ತೀನಿ, ಕನ್ನಡನ ಬೆಳೆಸ್ತೀನಿ, ನನ್ನ ಜೀವವಿರುವವರೆಗೂ ಕನ್ನಡದಲ್ಲೇ ಸಾಹಿತ್ಯನ ಬರಿತೀನಿ ಅನ್ನುವಂಥ ಮಾತು ಹೇಳಿದರೆ, ಅಯ್ಯೋ ಎಲ್ಲರೂ ಹೃದಯಪೂರ್ವಕವಾಗಿ ಅಭಿನಂದನೆ ಅಂದರೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ನೀವು ದಸರಾ ಉದ್ಘಾಟನೆಗೆ. ನಿಮ್ಮದು ಅದು ಧರ್ಮದ ಒಳಗಿನ ಗುದ್ದಾಟ, ಅವು ಏನು ತಿಕ್ಕಾಟಗಳು ನನಗೆ ಅದ್ರ ಬಗ್ಗೆ ಅವಶ್ಯಕತೆ ಇಲ್ಲ, ನಾನು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲ ಧರ್ಮದಲ್ಲೂ ಕೆಲವೊಂದು ಆಚಾರ ವಿಚಾರಗಳು ಅವ್ರದ್ದು ಅವ್ರದ್ದೇ ಆದಂಥದ್ದು ಇರ್ತದೆ, ಅದ್ರ ಬಗ್ಗೆ ನಾವು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದರೆ ನಿಮ್ಮ ಬಾಯಲ್ಲಿ ಒಂದು ವೇಳೆ ಅವತ್ತು ಆ ರೀತಿಯಾದಂಥ ಮಾತುಗಳು ಬಂದಿದ್ದಿದ್ರೆ ಇವತ್ತು ಎಲ್ಲರೂ ಹೃದಯಪೂರ್ವಕ ಸ್ವಾಗತವನ್ನು ಕಾಯ್ತಾ ಇದ್ವಿ ನಿಮಗೆ. ಬಟ್ ನೀವು ಏನು ಮಾಡಿಬಿಟ್ರಿ, ಹೆಂಗೋ ಒಂಚೂರು ಹೆಸರು ಸಾಹಿತ್ಯದಲ್ಲಿ ಹೆಸರು ಮಾಡಿಬಿಟ್ಟಿದ್ದೀವಿ, ಒಂದೆರಡು ಒಂದೆರಡು ಮೂರು ಸ ಪ ಪ್ರಶಸ್ತಿಗಳು ಲಭಿಸಿಬಿಟ್ಟಿದ್ದಾವೆ. ಇನ್ನೇನು ನಾನು ದೊಡ್ಡ ಸಾಹಿತ್ಯ ಆಗಿ ಬಲ್ಲೆ, ಸದ್ಯ ಸದ್ಯದಲ್ಲೇ ಬಾ ದೊಡ್ಡ ಸಾಹಿತ್ಯ ಆಗಬಲ್ಲೆ. ಇನ್ನೇನು ಮುಂದಿನ ದಿನಮಾನಗಳಲ್ಲಿ ಕೆಲ ಧೋರಣೆಗಳನ್ನು, ನಿಲುವುಗಳನ್ನು ನನ್ನ ಸಾಹಿತ್ಯದ ಮೂಲಕ ಎತ್ತಿ ಹಿಡಿಬಹುದು ಅನ್ನುವಂಥದ್ದು ನಿಮ್ಮ ತಲೆಗೆ ಬಂದಿತ್ತು. ಯಾಕಂದರೆ ನಿಮ್ಮ ವೈಯಕ್ತಿಕ ಇಂಟರ್ವ್ಯೂಗಳನ್ನು ನಾನು ತುಂಬ ಕಡೆ ನೋಡಿದ್ದೀನಿ. ನಿಮ್ಮ ಘರ್ಷಣೆಗಳು ಅಥವಾ ಆ ಒಂದು ದ ಆ ಒಂದು ನಿಮ್ಮ ಧರ್ಮದಲ್ಲೇ ಈಗ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಆಗಲಿ ಹೆಣ್ಣನ್ನು ಹೇಗೆ ಹುದುಗಿಸಿಡ್ತಾರೆ ಅಥವಾ ಅವ್ರ ಮೇಲೆ ಹೇಗೆ ದೌರ್ಜನ್ಯ ಮಾಡ್ತಾರೆ, ಅವರೆಲ್ಲರ ಮಧ್ಯೆ ಕೂಡ ನೀವು ಬಳದು ಬಂದು ಬರೆದಿದ್ದೀರಿ ಅಂತಂದರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಆ ಒಂದು ಪರಿಸ್ಥಿತಿಯಲ್ಲೂ ಆ ಒಂದು ಮನೆತನ ಅಥವಾ ಆ ಒಂದು ದುಸ್ಥಿತಿಯಲ್ಲೂ ನೀವು ಕೂಡ ಸಾಹಿತ್ಯವನ್ನು ಮೈಗೂಡಿಸ್ಕೊಂಡಿದ್ದೀರಲ್ಲ, ಅದು ನನಗೆ ಖುಷಿ ಆಗ್ತದೆ. ಅದು ಖುಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಹೆಣ್ಣು ಮಕ್ಕಳು ಮಾಡಲೇಬೇಕಾದಂಥ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಿ. ನಾನು ಅದಕ್ಕೆ ಎರಡು ಮಾತು ಹೇಳಲ್ಲ. ಆದರೆ ಮಾತನಾಡುವಾಗ ಒಂಚೂರು ಆಚೆ ಈಚೆ ಮಾಡಿ ಮಾತನಾಡ್ತಿರಲ್ಲ, ಅಪ್ಪಟ ಕನ್ನಡತಿ, ಅಪ್ಪಟ ಕನ್ನಡಾಭಿಮಾನ ಇಲ್ಲ, ಕಪಟ ಕನ್ನಡಾಭಿಮಾನ, ಬರೀ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ Kannada ಭಾಷೆ ಬೇಕು. ಆ ಕನ್ನಡದ ಸೇವೆಗೆ ನಿಲ್ಲಬೇಕಾದ್ರೆ Kannada ತಾಯಿಯನ್ನು ಒಂದು ಮೂರ್ತಿಯನ್ನಾಗಿ ನೋಡುವಂಥದ್ದು. Kannada ತಾಯಿ ಅಂತಂದರೆ ನಾವು ಮಾತೃಭಾಷೆಯನ್ನು ಮನೇಲಿ ಕಲಿಸುವಂಥ ಭಾಷೆ Kannada. ನಾವು ತಾಯಿಗೆ ಏನು ಗೌರವ ಕೊಡ್ತೀವೋ ಅದೇ ಗೌರವನ ಕನ್ನಡಕ್ಕೂ ಕೊಡ್ತೀವಿ. ಯಾಕೆ ಅದಕ್ಕೆ ಅವರೇನು ಮೂರ್ಖರಲ್ಲ. ಹಿಂದಿನ ಕಾಲದಲ್ಲಿ ಕುಂಕುಮ ಮತ್ತು ಅರಿಶಿನ ಅಂದರೆ ಕುಂಕುಮ ಮತ್ತು ಹಳದಿ ಮತ್ತು ಕೆಂಪು ಬಾವುಟದ ಚಿಹ್ನೆ ಆಗಿಡೋದಕ್ಕೆ ಯಾಕೆ ಇಟ್ಟರು ಅದನ್ನು? ಎಲ್ಲರ ಹಣೆ ಮೇಲೂ ಶೋಭಿತೆಯನ್ನು ಶೋಭ ಅಂದರೆ ಶೋಭೆಯನ್ನು ಹೊಂದಿರುವಂಥ ಕುಂಕುಮ ಮತ್ತು ಅರಿಶಿನ ನಮ್ಮ ಕನ್ನಡದ ಬಾವುಟ ಆಗಲಿ ಅಂತ ಬಯಸಿದ್ರು ಅವರು. ಅಂತಹ ಬಾವುಟಕ್ಕೆ ಅಥವಾ ಅಂತಹ ಒಂದು ತುಂಬ ಅಂದರೆ ಏನು ತುಂಬ ಸೂಕ್ಷ್ಮವಾದ ವಿಚಾರಗಳನ್ನು ಕೂಡ ನೀವು ಟ್ರಿಗರ್ ಮಾಡ್ತೀರಿ ಅಂತಂದರೆ ಅದನ್ನು ಮಾತನಾಡಲಿಕ್ಕೆ ಯೋಗ್ಯವಾದಂಥದ್ದಲ್ಲ ಅದು. ಇವತ್ತು ನೀವು ಬಂದು ಹಿಂಗಂತೀರ, ನಾಳೆ ಇನ್ನೊಬ್ಬ ಬಂದು ಇನ್ನೊಂದು ಥರ ಏನೋ ಮಾತನಾಡ್ತಾನೆ. ಯಾಕಂದರೆ ನೀವು ಹಾಕಿರುವಂಥ ಬೀಜಗಳು ಇವು. ಈಗ ಈಗ ನೀವು ಹೇಳಿದ್ರಲ್ಲ ನಾಲ್ಕು ಮಂದಿ ನಾಲ್ಕು ಜನ ಇದು ಬರ್ತಿರ್ಲಿಲ್ಲ. ನೀವು ದಸರಾ ಉದ್ಘಾಟನೆಯ ವಿಚಾರ ಮೇ ಮೇ ಅಂದರೆ ಮುನ್ನೆಲೆಗೆ ಬರದೇ ಇದ್ದರೆ ನೀವು ಅಂದಿರೋ ಮಾತು ಯಾವತ್ತೂ ಹೋಗ್ಬಿಡೋದು ಅದು ಆಚೆನೆ. ಆದರೆ ಮತ್ತೆ ನೀವು ಅಲ್ಲಿ ಆ ಥರ ಮಾತಾಡಿ ಮತ್ತೆ ಇಲ್ಲಿ ಕುರ್ಕು ಇಲ್ಲಿ ಕೂಡ ನಮ್ಮ ಚಾಮುಂಡೇಶ್ವರಿ ತಾಯಿಗೆ ಅರಿಶಿನ ಕುಂಕುಮ ಶೋಭಿತೆ ಕ ಚಾಮುಂಡೇಶ್ವರಿಯ ಉದ್ಘಾಟನೆಗೆ ನೀವು ಬರ್ತೀನಿ ಅಂತಂದರೆ ಅದು ಕೂಡ ಒಂದು ವಿಡಿಯೋದಲ್ಲಿ ಹೇಳ್ತೀರಿ, ಚಾಮುಂಡೇಶ್ವರಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾಳೆ. ಅಲ್ಲ, ನಿಮ್ಮ ಮಸ್ಜಿದ್ಗಳನ್ನೇ ನಮ್ಮ ನಿಮ್ಮ ಮಸ್ಜಿದ್ಗಳನ್ನೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ನಮ್ಮ ಕಣ್ ಚಾಮುಂಡೇಶ್ವರಿ ಹೇಗೆ ಆಯ್ಕೆ ಮಾಡ್ಕೊಳ್ಳೋಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಇಲ್ಲ, ನೀವು ಮಾಡಿ, ಅದರಲ್ಲಿ ಏನು ಭೇದ ಭಾವ ಭೇದ ಅಂದರೆ ನಾವೇನು ಭೇದ ಭಾವ ಮಾಡ್ತೀವಿ ಅಥವಾ ನಾವು ಧರ್ಮದ್ರೋಹಿಗಳು ಅಥವಾ ಅನ್ಯ ಧರ್ಮ ಅಹಿಸ ಅಂದರೆ ಸಹಿಸೋದಿಲ್ಲ ಅನ್ನುವಂಥ ಮಾತುಗಳು ಏನಿಲ್ಲ ಇಲ್ಲಿ. ಎಂತೆಂಥವ್ರಿಗೋ ಎಂತೆಂಥದ್ದು ದೊಡ್ಡ ದೊಡ್ಡ ಮನೆಗಳನ್ನು ಹಾಕಿದ್ದೀವಿ ನಾವು, ಮನೆ ಹಾಕಿದ್ದೀವಿ ಕನ್ನಡದಲ್ಲಿ. ಯಾರ್ಯಾರು ಏನೇನೋ ಸಾಧನೆ ಮಾಡಿದಾಗ ಅವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತಂಥ ಕನ್ನಡಿಗರು ನಾವೆಲ್ಲರೂ ಇದ್ದೀವಿ ಒಟ್ಟಾಗಿ. ಆದರೆ ಅವ್ರ ಮನಸ್ಸಲ್ಲಿ ಏನಿತ್ತು? ಅಪ್ಪಟ ಕನ್ನಡಾಭಿಮಾನ ಇತ್ತು, ಅಪ್ಪಟ ಕನ್ನಡತ್ವ ಇತ್ತು. ಹಾಂ, ಹೇಗೆ ನಮ್ಮ ಕನ್ನಡದ ಜನಗಳು ರಾಜರತ್ನಂ ಅವರ ಹಾಡುಗಳನ್ನು ಕೇಳಿ ಬೆಳೆದವ್ರು ನಾವು. ನಾಲಿಗೆ ಕತ್ತರಿಸಿದ್ರು ಮೂಗ್ನಲ್ಲಿ ಮಾತಾಡ್ತೀವಿ Kannada ಅಂತ. ಹಾಗೆ ಕನ್ನಡಾಭಿಮಾನ ಹೃದಯದಲ್ಲಿರ್ಬೇಕು, ನಾಲಿಗೆ ಮೇಲಲ್ಲ.
ಇದು ಯಾವತ್ತಾದ್ರೂ ಕೈ ಎತ್ತಿ ಮುಗಿಬೇಕು ಅನಿಸ್ಬೇಕು ನಿಮಗೆ ಮಾತನಾಡೋದು ಕೇಳಿದರೆ. ಯಾರಾದರೂ ಏನು ಮಾತನಾಡೋಕೆ ಶುರು ಮಾಡ್ದ ಅಂತಂದರೆ ತೋ ಯಾವಾಗ ಬಂದು ಮಾಡ್ತಾನೆ ಅನ್ಬೇಕಪ್ಪ, ಆ ಥರ ಮಾತನಾಡೋದಲ್ಲ. ಆ ಕನ್ನಡಕ್ಕೂ ಅಷ್ಟೊಂದು ಗೌರವವಾದ ಇದೆ, ಶಕ್ತಿ ಇದೆ, ಆ ಥರ ಶಕ್ತಿ ಇದೆ. ಐದನೇ ಕ್ಲಾಸ್ ಫೇಲ್ ಆದವರೆಲ್ಲ ಸಾಹಿತಿಗಳಾಗಿದ್ದಾರೆ ನಮ್ಮ ಕನ್ನಡದಲ್ಲಿ. ಶಾಲೆಯ ಮುಖವನ್ನೇ ನೋಡಿರೋದವರು ಅತ್ಯಂತ ಸೂಕ್ಷ್ಮ ಪದಗಳನ್ನು ಬಳಸಿ ಸಾಹಿತ್ಯ ರಚಿಸಿರುವಂಥ ಉದಾಹರಣೆಗಳು ನಮ್ಮಲ್ಲಿದ್ದಾವೆ. ಜಾನಪದ ಶೈಲಿಯಲ್ಲಿ ಕನ್ನಡವನ್ನು ಯಾರೂ ಮೀರಿಸ್ಲಿಕ್ಕಾಗೋದಿಲ್ಲ. ಶಾಲೆಯ ಮುಖವನ್ನೇ ನೋಡಿರುವಂಥವ್ರು, ನೋಡದೇ ಇರುವಂಥವ್ರು ಸಾಹಿತ್ಯದಲ್ಲಿ ಅದೇನೋ ಅಗಾಧವಾದಂಥ ಸಾಧನೆಯನ್ನು ಮಾಡಿದವರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದು ದೊಡ್ಡ ವಿಷಯ ಅಲ್ಲ ಅದು. Kannada ಬರೀ ಮಾತನಾಡಿದರೆ, ಬರೆಯಕ್ಕೆ ಬಂದರೆ ಸಾಕು, ಪದಗಳು ಹೆಂಗೆ ಹುಡ್ತಾವೋ ಹಾಗೆ ಹುಡ್ತಾವು. ನಮಸ್ಕಾರ, ಇದೇ ನನ್ನ ಮಾತುಗಳಾಗಿತ್ತು ಈ ವಿಚಾರವಾಗಿ. ಯಾಕಂದರೆ ಬುಕರ್ ಪ್ರಶಸ್ತಿಯ ಕುರಿತಾಗಿ ಒಂದು ಪ್ರಶ್ನೆ ಇದ್ದಿದೆ ಮೊನ್ನೆ, ಮೊನ್ನೆ ನಿನ್ನೇನೋ ಅಥವಾ ಇನ್ನೊಂದು, ಈ ಅರಿಶಿನ ಕುಂಕುಮ ಶೋಭಿತೆ ಭುವನೇಶ್ವರಿಯನ್ನು ಅವಮಾನ ಮಾಡಿದ್ದಕ್ಕಾಗಿ ನನ್ನ ನನ್ನ ಒಂದು ವಿಚಾರ, ನನ್ನ ಒಂದು ಈ ಪ್ರಶ್ನೆ ಮತ್ತು ಅವರಿಗೆ ಕೇಳಬೇಕಾಗಿತ್ತು. ಹಾಗಾಗಿ ಈ ಪ್ರಶ್ನೆನೇ ಕೇಳಿದ್ದೀನಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಈ ಕನ್ನಡನ ಕಲಿಯೋದು ಅಥವಾ ಕನ್ನಡದಿಂದ ಹೊರಗುಳಿಸೋದು, ಅಕಸ್ಮಾತ್ ಯಾರನ್ನಾದರೂ ಹೊರಗುಳಿಸ್ಬೇಕು ಅಂತಂದಿದ್ರೆ ನಮ್ಮಲ್ಲಿ ನಾವೊಳಗೆ ಹೊರಗಿಳಿಸೋದು ಬೇಡ, ಬೇರೆಯವರೇ ನಮ್ಮಿಂದ ಕನ್ನಡನ ಕಿತ್ಕೊಂಡು ಇದನ್ನು ಬೇರೆ ಭಾಷೆಯ ಮಯ ಮಾಡಿಬಿಟ್ರು ಕರ್ನಾಟಕನ. ನಾವು ಈಗಲೂ ಕರ್ನಾಟಕದಲ್ಲಿ Kannada ಸಿಕ್ಸ್ಟಿ ಪರ್ಸೆಂಟ್ ಅನ್ನು ಬಳಸ್ರಪ್ಪ ಬಾ ಬೋರ್ಡ್ಗಳಲ್ಲಿ ಮಂದಿರೋರೆಲ್ಲರಿಗೂ, ಯಾರು ಆಬೆ ಜಾಬೆ ತೂಬೆ ಅನ್ನೋರಿಗೆಲ್ಲರಿಗೂ ಕೂಡ Kannada ಕಲೀರಿ, ಕನ್ನಡದಲ್ಲಿ ಮಾತನಾಡಿದ್ರೆ ಮಾತ್ರ ಕರ್ನಾಟಕದಲ್ಲಿ ನೀವು ವ್ಯವಹಾರ ಮಾಡ್ಬೋದು ಅನ್ನುವಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ ನಮ್ಮಲ್ಲಿ ನಮ್ಮ ತನದಲ್ಲಿ ಇನ್ನೂ Kannada ಉಳಿತಾ ಇದೆ. ನಾವು ಉಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರು ಹೆಚ್ಚು ಹೆಚ್ಚಾಗಿ Kannada ಮಾತನಾಡ್ತಾರೆ ಅಂಥವ್ರನ್ನ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ನಾವು. ಕನ್ನಡದಲ್ಲಿ Kannada ಮಾತನಾಡಿ, ಕನ್ನಡದಲ್ಲಿ ವ್ಯವಹರಿಸಿ, ಕನ್ನಡದಲ್ಲೇ ಬದುಕು ಕಟ್ಕೊಳ್ಳಿ, ಕನ್ನಡಮಯವಾಗಿಸ್ಕೊಳ್ಳ್ರಿ ಅಂತ. ನಿಮ್ಮನ್ನು ಹೆಂಗ್ರಿ ಆಚೆ ಇಡೋಕ್ಕಾಗತ್ತೆ ನಾವು ಕನ್ನಡದಿಂದ? ಎಲ್ಲ ಹೆಂಗ ಅಂದ್ರೆ ನಿಮಗೆ ನೀವೇ ವಿಧಿಸ್ಕೊಂಡ್ಬಿಟ್ಟಿದ್ದೀರಾ ನೀವು. ಆ ಉರ್ದು ಸ್ಕೂಲ್ಗಳು ಮತ್ತಿಲ್ಲ ಅಂದರೆ ಅದೇನೋ ಮದರಸಗಳಲ್ಲಿ ನಿಮ್ಮ ಮಕ್ಕಳನ್ನ ಓದಿಸ್ತೀರಿ ಅಂತಂದರೆ ಹೇಗೆ ಕನ್ನಡದ ಭಾಷೆ ನಿಮಗೆ ಅಲ್ಲಿ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ? ಬಿಡ್ರಿ, ಮದರಸ ತೊರಿರಿ, ಉರ್ದು ಶಾಲೆಗಳನ್ನು ಬಿಡಿ, ಕರ್ನಾಟಕ ಸರ್ಕಾರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಸೇರಿಸಿ ನಿಮ್ಮ ಮಕ್ಕಳನ್ನು, Kannada ಶಾಲೆಗಳಲ್ಲಿ ಓದಿಸಿ, Kannada ಎಲ್ಲರಿಗೂ ಮುಕ್ತವಾಗಿ ಹಂಚಿಕೆ ಆಗ್ತದೆ. ನಮಸ್ಕಾರ, ಇಷ್ಟು ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. ವಂದೇ ಮಾತರಂ, ಸರ್ವೇ ಜನ ಸುಖಿನೋ ಭವಂತು.